ಆಂಟಿ ಅಂಕಲ್ ಲವ್ ಸ್ಟೋರಿಗೆ ಬಿತ್ತು ಇದೀಗ ಬೆಂಕಿ. ಎಸ್, ಸುಜಾತ ಸಿದ್ದಗೊಂಡ ಸೌದತ್ತಿಗೆ ಇವರಿಬ್ಬರ ಮಧ್ಯೆ ಪ್ರೇಮಾಂಕುರ ಆಗಿರುತ್ತೆ. ಮದುವೆ ಆಗಿ 2 ಮಕ್ಕಳಿದ್ರೂ ಕೂಡ ಆಂಟಿಯನ್ನ ಲವ್ ಮಾಡಿರ್ತಾನೆ ಈ ಭೂಪ. ಬಳ್ಳಾರಿಯಲ್ಲಿ 6 ತಿಂಗಳು ಸೌದತ್ತಿ ಜೊತೆ ಸುಜಾತ ವಾಸ ಮಾಡಿರ್ತಾರೆ. ಪ್ರಿಯಕರನಿಗೆ ಇದೀಗ ಕೈಕೊಟ್ಟು ಗಂಡನ ಜೊತೆ ಸುಜಾತ ಎಸ್ಕೇಪ್ ಆಗಿದ್ದಾರೆ. ಆಂಟಿ ಅಂಕಲ್ ಲವ್ ಸ್ಟೋರಿ ಇದು. ಸೊ ಇದಕ್ಕೆ ಈಗ ಸದ್ಯಕ್ಕೆ ಬೆಂಕಿ ಬಿದ್ದಿದೆ, ಅಂದರೆ ಬ್ರೇಕಪ್ ಆಗಿದೆ ಅಂತ ಹೇಳ್ಬೋದು. ಸುಜಾತ ಸಿದ್ದಗೊಂಡ ಸೌದತ್ತಿ ಅನ್ನೋ ಇಬ್ಬರ ಮಧ್ಯೆ ಪ್ರೇಮಾಂಕುರ ಆಗುತ್ತೆ. ಅಂದರೆ ಆಕೆಗೆ ಈಗಾಗಲೇ ಮದುವೆಯಾಗಿ 2 ಮಕ್ಕಳಿದ್ದಾರೆ. ಮದುವೆಯಾಗಿ 2 ಮಕ್ಕಳಿದ್ರೂ ಕೂಡ ಏನು ಸಿದ್ದಗೊಂಡ ಅನ್ನೋ ವ್ಯಕ್ತಿಯ ಜೊತೆಗೆ ಪ್ರೀತಿ ಪ್ರೇಮ ಬೆಳೆಸ್ಕೊಂಡು ಜೊತೆಗೇನೆ ಸಂಸಾರ ಮಾಡಿರ್ತಾರೆ. 6 ತಿಂಗಳು ಜೊತೆಗೆ ಇರ್ತಾರೆ. ಈಗ ಆತನಿಗೆ ಕೈಕೊಟ್ಟು ಮತ್ತೆ ವಾಪಸ್ ಗಂಡನ ಜೊತೆಗೆ ಹೋಗಿದ್ದಾಳೆ ಅಂತ. ವಿವಾಹದ ಬಳಿಕ ಸಿದ್ದಗೊಂಡ ಜೊತೆ ಸುಜಾತ ಸಂಸಾರ ಮಾಡಿದ್ದಾರೆ. ಪತ್ನಿ ಕಾಣೆಯಾಗಿದ್ದಾಳೆ ಅಂತೇಳಿ ಸಾಂಗ್ಲಿ ಪೊಲೀಸ್ ಠಾಣೆಯಲ್ಲಿ ಸುಜಾತ ಪತಿ ಮಹೇಶ್ ದೂರನ್ನು ಕೂಡ ಕೊಟ್ಟಿರ್ತಾರೆ. ಹಣ ಖರ್ಚು ಮಾಡಿಸಿ ಹಳೆ ಗಂಡನೂರಿಗೆ ಹೋಗಿದ್ದಾಳೆ ಆಂಟಿ ಅಂತ ಪ್ರೇಯಸಿಗಾಗಿ ಕಚೇರಿ ಕಚೇರಿ ಅಲೆಯುತ್ತಾ ಇದ್ದಾರೆ ಈ ಸಿದ್ದಗೊಂಡ ಅನ್ನೋ ವ್ಯಕ್ತಿ. ಮಹಾರಾಷ್ಟ್ರದ ಸಾಂಗ್ಲಿಯ ಜತ್ತಾ ತಾಲೂಕಿನ ಮುಚ್ಚಂಡಿ ಅವರು ಇವರು. ಪ್ರೇಯಸಿಗಾಗಿ ಇದೀಗ ಬಳ್ಳಾರಿ ಮಹಿಳಾ ಪೊಲೀಸ್ ಠಾಣೆಯಲ್ಲಿ ಈತನೂ ಕೂಡ ಕೇಸ್ ಕೊಟ್ಟಿದ್ದಾನೆ. ನನ್ನ ಜೊತೆಗಿದ್ದು ಸಂಸಾರ ಮಾಡಿ ವಾಪಸ್ ತನ್ನ ಗಂಡನ ಜೊತೆಗೆ ಹೋಗಿದ್ದಾಳೆ ಅಂತೇಳಿ ಆರೋಪವನ್ನು ಕೂಡ ಮಾಡಿ ತಾನೂ ಕೂಡ ಒಂದು ಸ್ಟೇಷನ್ ಮೆಟ್ಟಿಲೇರಿ ಕಂಪ್ಲೇಂಟ್ ಕೂಡ ದಾಖಲು ಮಾಡಿದ್ದಾನೆ ಈ ವ್ಯಕ್ತಿ. ಸೊ ಈ ಇಬ್ಬರ ಲವ್ ಸ್ಟೋರಿ ಈಗ ಪೊಲೀಸ್ ಸ್ಟೇಷನ್ಗೆ ಅಲಿಯೋ ಹಾಗಾಗಿದೆ. ಪೊಲೀಸರಿಗೂ ತಲೆನೋವಾಗೋಗ್ಬಿಟ್ಟಿದೆ. ಗಂಡನ್ನ ಬಿಟ್ಟು 2 ಮಕ್ಕಳನ್ನ ಬಿಟ್ಟು ಬಂದು ಮತ್ತು ತನ್ನ ಪ್ರೇಮಿಯ ಜೊತೆಗೆ ವಾಸ ಇದ್ದಂತಹ ಸುಜಾತ ಈಗ 6 ತಿಂಗಳು ಜೊತೆಗಿದ್ದು ಸಂಸಾರ ಮಾಡಿ ಈಗ ಮತ್ತೆ ಆತನನ್ನ ಬಿಟ್ಟು ತನ್ನ ಹಳೆ ಗಂಡನ ಜೊತೆಗೆ ಹೋಗಿದ್ದಾಳೆ. ಹಳೆ ಗಂಡನ ಪಾದವೇ ಗತಿ ಅಂತ. ಆದರೆ ಈಗ ಈ ಪ್ರಿಯಕರ ಇದೆಲ್ಲವನ್ನೂ ಕೂಡ ನೋಡಿ ಸುಮ್ಮನಿರದೆ ನನ್ನ ಜೊತೆಗೆ ಇಷ್ಟು ದಿನ ಸಂಸಾರ ಮಾಡಿ ಕಾಲ ಕಳೆದು ಈಗ ಮತ್ತೆ ವಾಪಸ್ ಗಂಡನ ಮನೆ ಸೇರ್ಕೊಂಡಿದ್ದಾಳೆ ಅಂತ ಕಂಪ್ಲೇಂಟ್ ಕೊಟ್ಟಿದ್ದಾನೆ. ನನ್ನ ಹತ್ರ ಇರುವಂತಹ ಹಣವನ್ನು ಕೂಡ ಖರ್ಚು ಮಾಡಿಸಿ ಗಂಡನೂರಿಗೆ ಹೋಗಿದ್ದಾಳೆ ಅಂತೇಳಿ ಕಂಪ್ಲೇಂಟ್ ದಾಖಲಿಸಿದ್ದಾರೆ. ಮಹಾರಾಷ್ಟ್ರದ ಸಾಂಗ್ಲಿಯಲ ಮೂಲದವರು ಅಂತ ಹೇಳಲಾಗುತ್ತೆ. ಪ್ರೇಯಸಿಗಾಗಿ ಬಳ್ಳಾರಿ ಮಹಿಳಾ ಪೊಲೀಸ್ ಠಾಣೆಯಲ್ಲಿ ಈತ ಕೇಸ್ ಕೊಟ್ಟಿದ್ದಾನೆ, ಕಂಪ್ಲೇಂಟ್ ಲಾಡ್ಜ್ ಮಾಡಿದ್ದಾರೆ.
ನಿಮ್ಮ Zee Kannada News channel ಈಗ Sun Direct number 292, U digital number 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.